ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಗಣೇಶನ ಮೂರ್ತಿಯನ್ನು ಎಲ್ಲಿ ಇಡಬೇಕು, ಅದೃಷ್ಟದ ಸ್ಥಳ ಯಾವುದು ಎಂದು ನೋಡೋಣ. ಗಣೇಶನ ಹಬ್ಬ ಬಂದೇ ಬಿಡ್ತು. ಈಗಾಗಲೇ ಗಣೇಶನ ಮೂರ್ತಿ ಬುಕ್ಕಿಂಗ್ ಕಾರ್ಯಗಳು ಶುರುವಾಗಿದೆ. ಮನೆ, ಕಚೇರಿ, ದೇವಸ್ಥಾನ, ಬೀದಿ ಹಾಗೂ ಗಲ್ಲಿ ಗಲ್ಲಿಗಳಲ್ಲಿ ಗಣೇಶನ ಮೂರ್ತಿ ಇಡಲು ಬೇಕಾದ ಸಿದ್ಧತೆಗಳು ಆರಂಭವಾಗಿವೆ. ಸಮೃದ್ಧಿ ಮತ್ತು ಅದೃಷ್ಟವನ್ನು ತರುವ ವಿಘ್ನ ವಿನಾಯಕನನ್ನು ಸೆಪ್ಟೆಂಬರ್ 6ರಿಂದ ಪೂಜಿಸಲಾಗುತ್ತದೆ. ಗಣೇಶನ ಭಕ್ತರು ತಮ್ಮ ಮನೆಗಳಲ್ಲಿ ಗಣಪತಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸುವುದು ವಾಡಿಕೆ. ಆದರೆ ಗಣೇಶನ ಮೂರ್ತಿಯನ್ನು ಎಲ್ಲಿ ಇಡಬೇಕು ಎಂಬುದು ಹಲವರಿಗೆ ತಿಳಿದಿಲ್ಲ. ಹೀಗೆ ತಿಳಿಯದೆ ಮಾಡುವ ತಪ್ಪುಗಳಿಗಾಗಿ ಕೆಲ ಸಂಕಷ್ಟಗಳು ಎದುರಿಸಬೇಕಾಗುತ್ತದೆ. ಅದಕ್ಕಾಗಿ ಸರಿಯಾದ ಸ್ಥಳದಲ್ಲಿ ಗಣಪತಿಯನ್ನು ಪೂಜಿಸುವುದು ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಹಾಗಾದರೆ ನಿಮ್ಮ ಮನೆಯಲ್ಲಿ ಯಾವ ಸ್ಥಳದಲ್ಲಿ ಗಣೇಶನನ್ನು ಪೂಜಿಸಬಹುದು ಎಂಬುದನ್ನು ವಾಸ್ತು ಆಧಾರದ ಮೇಲೆ ತಿಳಿಯೋಣ. ಮನೆಯಲ್ಲಿ ಸಂಪತ್ತು, ಸಂತೋಷ ಮತ್ತು ಅದೃಷ್ಟವನ್ನು ಆಕರ್ಷಿಸಲು ಬಯಸಿದರೆ ಗಣೇಶನ ವಿಗ್ರಹವನ್ನು ಇರಿಸುವ ಸ್ಥಳ ಸರಿಯಾಗಿರಬೇಕು. ಗಣೇಶ ಚತುರ್ಥಿಯಂದು ಮನೆಗೆ ಗಣೇಶನ ಮೂರ್ತಿ ತರಲು ಬಯಸಿದರೆ ಬಿಳಿ ಗಣೇಶನ ವಿಗ್ರಹವನ್ನು ಮನೆಗೆ ತನ್ನಿ. ಬಿಳಿ ಗಣೇಶನನ್ನು ಶ್ವೇತ ಗಣಪತಿ ಎಂದು ಕರೆಯುತ್ತಾರೆ. ಮನೆಯಲ್ಲಿ ಬಿಳಿ ಗಣೇಶನ ವಿಗ್ರಹವನ್ನು ಇಟ್ಟುಕೊಳ್ಳುವುದು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರುತ್ತದೆ. ಗಣೇಶನ ಮೂರ್ತಿಯನ್ನು ನಿಮ್ಮ ಮನೆಯ ಹೊರಗೆ ಪೂರ್ವಕ್ಕೆ ಮುಖ ಮಾಡಿ ಇಡಿ. ಗಣೇಶನ ಮೂರ್ತಿಯನ್ನು ಮನೆಯ ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇಡುವುದರಿಂದ ಅದು ಸುಲಭವಾಗಿ ಗೋಚರಿಸುತ್ತದೆ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತದೆ. ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಗಣೇಶನ ವಿಗ್ರಹವನ್ನು ಇಡಬೇಡಿ. ಗಣೇಶ ಮೂರ್ತಿಯನ್ನು ಶೌಚಾಲಯದ ಬಳಿ ಅಥವಾ ಸ್ನಾನದ ಗೋಡೆಯ ಬಳಿ ಇಡಬಾರದು. ಏಕೆಂದರೆ ಸ್ನಾನಗೃಹದಿಂದ ಹೊರಹೊಮ್ಮುವ ನಕಾರಾತ್ಮಕ ಶಕ್ತಿಗಳು ಪೂಜಾ ಕೋಣೆಯ ಸಕಾರಾತ್ಮಕ ವಾತಾವರಣದ ಮೇಲೆ ಪರಿಣಾಮ ಬೀರಬಹುದು. ಪ್ರತಿಮೆಯನ್ನು ಎಂದಿಗೂ ಮನೆಯಲ್ಲಿ ಮೆಟ್ಟಿಲುಗಳ ಕೆಳಗೆ ಇಡಬಾರದು. ಏಕೆಂದರೆ ಜನರು ಮೆಟ್ಟಿಲುಗಳ ಮೇಲೆ ನಡೆಯುತ್ತಾರೆ. ಜನರು ತಮ್ಮ ತಲೆಯ ಮೇಲೆ ಹೆಜ್ಜೆ ಹಾಕುವುದನ್ನು ಯಾರೂ ಇಷ್ಟಪಡುವುದಿಲ್ಲ. ಹೀಗೆ ನಡೆದಾಡುವ ಸ್ಥಳದ ಕೆಳಗೆ ದೇವರನ್ನು ಅಥವಾ ದೇವರ ಮನೆಯನ್ನು ಇಡುವುದು ಒಳ್ಳೆಯದಲ್ಲ. ಮಲಗುವ ಕೋಣೆಯಲ್ಲಿ ಗಣೇಶನ ವಿಗ್ರಹವನ್ನು ಇಡುವುದು ಒಳ್ಳೆಯದಲ್ಲ. ಆದರೆ ಬೇರೆ ದಾರಿ ಇಲ್ಲದಿದ್ದರೆ ಮೂರ್ತಿಗಳನ್ನು ಕೋಣೆಯ ಈಶಾನ್ಯ ಮೂಲೆಯಲ್ಲಿ ಇರಿಸಿ ಮತ್ತು ಮಲಗುವ ನಿಮ್ಮ ಕಾಲುಗಳನ್ನು ಅಲ್ಲಿ ಇರಿಸಿರುವ ವಿಗ್ರಹಗಳ ಕಡೆಗೆ ಚಾಚಬೇಡಿ. ಇನ್ನು ಮನೆಯಲ್ಲಿ ಯಾವ ರೀತಿಯ ಗಣೇಶನ ಮೂರ್ತಿಗಳನ್ನು ನಾವು ಇಟ್ಟು ಪೂಜೆ ಮಾಡಬಹುದು? ಮಾವು, ಶ್ರೀಗಂಧ ಮತ್ತು ಬೇವಿನ ಮರದಿಂದ ಮಾಡಿದ ಗಣೇಶನ ವಿಗ್ರಹವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅವುಗಳನ್ನು ಬಾಗಿಲಿನ ಮೇಲೆ ಇರಿಸುವುದರಿಂದ ಧನಾತ್ಮಕ ಶಕ್ತಿ ಮತ್ತು ಅದೃಷ್ಟವನ್ನು ಆಕರ್ಷಿಸುತ್ತದೆ. ನಿಮ್ಮ ಮನೆಯಲ್ಲಿ ಸ್ಫಟಿಕ ಗಣೇಶನನ್ನು ಇರಿಸುವುದರಿಂದ ಎಲ್ಲ ವಾಸ್ತು ದೋಷಗಳು ದೂರವಾಗುತ್ತವೆ. ಸಾಮಾನ್ಯವಾಗಿ ಕ್ರಿಸ್ಟಲ್ ಗಣೇಶನ ವಿಗ್ರಹವು ತುಂಬ ದುಬಾರಿಯಾಗಿರುತ್ತದೆ. ಈ ಗಣೇಶನ ವಿಗ್ರಹವನ್ನು ಮನೆಯಲ್ಲಿ ಇಡುವುದರಿಂದ ನಿಮ್ಮ ಜೀವನ ತಕ್ಷಣವೇ ಬದಲಾಗುವುದು.
ಅರಿಶಿಣದಿಂದ ಮಾಡಿದ ಗಣೇಶನ ವಿಗ್ರಹ ಮನೆಯಲ್ಲಿ ಇರಿಸುವುದು ತುಂಬ ಒಳ್ಳೆಯದು. ವಾಸ್ತು ಪ್ರಕಾರ ಅರಿಶಿಣದಿಂದ ಮಾಡಿದ ಗಣೇಶನ ಮೂರ್ತಿಯು ನಿಮ್ಮ ಜೀವನವನ್ನು ಜಗಳ ಮುಕ್ತಗೊಳಿಸುತ್ತದೆ. ನಿಮ್ಮ ಮನೆಯಲ್ಲಿ ಈ ಮೂರ್ತಿ ಇದ್ದರೆ ತುಂಬ ಶುಭ ಫಲ ನೀಡುತ್ತದೆ. ಮಣ್ಣಿನಿಂದ ಮಾಡಿದ ಗಣೇಶನ ವಿಗ್ರಹವನ್ನು ನೀವು ನಿಮ್ಮ ಸ್ವಂತ ಮನೆಯಲ್ಲಿ ಇಟ್ಟು ಪೂಜಿಸಬಹುದು. ಇಂತಹ ಮೂರ್ತಿಯನ್ನು ಪೂಜಿಸಿದರೆ ನಿಮ್ಮ ಭವಿಷ್ಯ ಉಜ್ವಲವಾಗುತ್ತದೆ. ಆದರೆ ಜಾಗರೂಕರಾಗಿರಿ. ವಿಗ್ರಹಗಳನ್ನು ತಯಾರಿಸುವಾಗ ಅಶುದ್ಧ ವಸ್ತುಗಳನ್ನು ಬಳಸಬೇಡಿ. ಜೊತೆಗೆ ಅದು ಒಡೆಯದಂತೆ ನೋಡಿಕೊಳ್ಳಿ. ಇಲ್ಲದಿದ್ದರೆ ಇದು ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು.